ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಇಪ್ಪತ್ತೈದು ಏಳರಿಂದ ಹನ್ನೊಂದನೇ ಆ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಅಬ್ರಹಾಮನು ಮೃತಪಟ್ಟದ್ದು. ಅಬ್ರಹಾಮನು ನೂರ ನೂರ ಎಪ್ಪತ್ತೈದು ವರ್ಷ ಬದುಕಿದನು. ಅವನು ಪೂರ್ಣಾಯುಷ್ಯದಿಂದ ದಿನ ತುಂಬಿದ ಮುದುಕನಾಗಿ ಪ್ರಾಣ ಬಿಟ್ಟು ತನ್ನ ಪಿತೃಗಳ ಬಳಿಗೆ ಸೇರಿದನು. ಅವನ ಮಕ್ಕಳಾದ ಈಸಾಕ್, ಇಷ್ಮಾಯೇಲ್ಯರು ಹಿತ್ತಿಯನಾದ ಚೋಹರನ ಮಗ ಎಫ್ರೋನನ ಭೂಮಿಯಲ್ಲಿರುವ ಮಕ್ಪೆಲದ ಗವಿಯಲ್ಲಿ ಅವನಿಗೆ ಸಮಾಧಿ ಮಾಡಿದರು. ಅದು ಮಮ್ರೆಗೆ ಪೂರ್ವ ದಿಕ್ಕಿನಲ್ಲಿ ಇರುವುದು. ಅಬ್ರಹಾಮನು ಅದನ್ನು ಹಿತ್ತಿಯರಿಂದ ಕೊಂಡುಕೊಂಡಿದ್ದನು. ಅದರಲ್ಲಿ ಅಬ್ರಹಾಮನಿಗೂ ಅವನ ಹೆಂಡತಿಯಾದ ಸಾರಳಿಗೂ ಸಮಾಧಿಯಾಯಿತು. ಅಬ್ರಹಾಮನು ತೀರಿ ಹೋದ ನಂತರ ದೇವರ ಅನುಗ್ರಹವು ಅವನ ಮಗನಾದ ಈಸಾಕನಿಗೂ ಉಂಟಾಯಿತು. ಈಸಾಕನು ಲಹೈರೋಯಿ ಎಂಬ ಬಾವಿಯ ಹತ್ತಿರ ವಾಸವಾಗಿದ್ದನು. ಅಬ್ರಹಾಮನವನ ಜೀವಿತ ಕಾಲದಲ್ಲಿ ಈಗ ಸಾರಳು ಆ ಹೆಂಡತಿಯಾಗಿರ್ತಾಳೆ. ಮಾತ್ರವಲ್ಲದೆ ಇನ್ನೂ ಅನೇಕ ಉಪಪತ್ನಿಯರಿರ್ತಾರೆ. ಸಾರಳಲ್ಲಿ ಹುಟ್ಟಿದಂತ ಈಸಾಕನಿಗೆ ಆ ಅಬ್ರಹಾಮನು ಏನ್ ಮಾಡ್ತಾನೆ, ಅಲ್ಲಿ ತನ್ನ ಆಸ್ತಿಯನ್ನೆಲ್ಲ ಕೊಡ್ತಾನೆ. ಆದ್ರೆ ಉಪಪತ್ನಿಯರಲ್ಲಿ ಹುಟ್ಟಿದಂಥವರಿಗೆ ಅವನು ಜೀವದಿಂದಿರುವಾಗ ಏನ್ ಮಾಡ್ತಾನೆ, ಕೆಲವು ದಾನಗಳನ್ನ, ಗಿಫ್ಟ್ಗಳನ್ನ ಮಾಡ್ತಾನೆ. ಮಾತ್ರವಲ್ಲದೆ ಇಲ್ಲಿ ಅಬ್ರಹಾಮನು ಈಗ ನೂರ ಎಪ್ಪತ್ತ ಐದು ವರ್ಷ ಬದುಕಿ ಪೂರ್ಣಾಯುಷ್ಯ ಉಳ್ಳವನಾಗಿ ಅವನು ಪ್ರಾಣ ಬಿಡ್ತಾನೆ. ದಿನ ತುಂಬಿದ ಮುದುಕನಾಗಿ ಪ್ರಾಣ ಬಿಡ್ತಾನೆ. ಈಗ ಅವನ ಇಬ್ರು ಮಕ್ಕಳು ಯಾರು, ಅವನ ದಾಸಿಯಲ್ಲಿ ಹುಟ್ಟಿದ ಆಗರಲ್ಲಿ ಹುಟ್ಟಿದ ಇಷ್ಮಾಯೇಲ್, ಮಾತ್ರವಲ್ಲದೆ ಸಾರಳಲ್ಲಿ ಹುಟ್ಟಿದ ವಾಗ್ದಾನದ ಮಗ, ದೇವರು ಕೊಟ್ಟಂತ ಮಗ ಈಸಾಕ. ಇವರಿಬ್ರು ಬಂದು ಅಬ್ರಹಾಮ ತನ್ನ ಹೆಂಡತಿಗಾಗಿ ಆ ಕೊಂಡ್ಕೊಂಡಿದ್ದಂತ ಗವಿಯಲ್ಲೇ ಸಮಾಧಿ ಮಾಡ್ತಾರೆ. ಒಂದು ಪ್ರಶ್ನೆ ಇಲ್ಲಿ, ಇಷ್ಮಾಯೇಲನನ್ನ, ಅವನ ತಾಯಿಯನ್ನ, ಆಗರಳನ್ನ ಅಬ್ರಹಾಮನ ಜಸ್ಟ್ ಒಂದು ತಿತ್ತಿ ನೀರನ್ನ ಕೊಟ್ಬಿಟ್ಟು ಹೆಂಡತಿ ಮಾತನ್ನ ಕೇಳಿ ದೂರ ಕಳಿಸ್ಬಿಡ್ತಾನಲ್ಲ, ಇಷ್ಮಾಯೇಲ್ ಹೆಂಗ್ ಬಂದ? ಆ ಒಂದು ಆ ಆ ಅಬ್ರಹಾಮನ್ ಸತ್ತಾಗ ಸಮಾಧಿ ಮಾಡಕ್ಕೆ? ಅದೇನೆ ಬಹಳ ಪ್ರಾಮುಖ್ಯವಾದ ವಿಷಯ. ಇಲ್ಲಿ ಅಬ್ರಹಾಮ ಯಾವತ್ತೂ ಅಷ್ಟೇನೆ, ಅವನು ಒಳ್ಳೆ ಎಲ್ಲರೊಂದಿಗೂ ರಿಲೇಶನ್ಶಿಪ್ ಇಟ್ಕೊಂಡಂತ ಒಂದು ವ್ಯಕ್ತಿಯಾಗಿದ್ದ. ಸಂಪರ್ಕ ಸಂಬಂಧ ಅನ್ನೋದು ಅವನಲ್ಲಿ ಅವನು ಬಹಳ ಚೆನ್ನಾಗಿ ಇಟ್ಕೊಂಡಿದ್ದ. ಯಾರೇ ಆಗಿರ್ಬೋದು ಅವರೊಂದಿಗೆ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ದ. ಹೀಗಾಗಿ ಇಷ್ಮಾಯೇಲನು ಸಹ ಅಬ್ರಹಾಮನು ಸತ್ತಾಗ ಸಮಾಧಿ ಮಾಡಕ್ ಬರ್ತಾನೆ. ಬಟ್ ಸಾರಳು ಸತ್ತಾಗ ಬರ್ಲಿಲ್ಲ ನೋಡ್ರಿ, ಆದ್ರೆ ಅಬ್ರಹಾಮನ್ ಸತ್ತಾಗ ಬರ್ತಾನೆ. ಸೊ ಇಲ್ಲಿ ನಮ್ಗೆ ಅರ್ಥ ಆಗೋದೇನೆಂದ್ರೆ, we have to have a good relationship. ನಾವು ಒಳ್ಳೆ ಸಮಾಧಾನ, ಸಾಧ್ಯವಾದಷ್ಟು ಎಲ್ಲರೊಂದಿಗೆ ಸಮಾಧಾನದಿಂದಿರ್ರಿ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಕೆಲವರು ಹೇಳ್ತಾರೆ, ನೀನ್ ಸತ್ರು ಸಮಾಧಿ ಮಾಡಕ್ ಬರಲ್ಲ, ಮಣ್ಣಾಕಕ್ ಬರಲ್ಲ ಅಂತ. ಇದು ತಪ್ಪು ಪ್ರಿಯರೇ. ಆ ರೀತಿಯ ಒಂದು ಗುಣ ನಮ್ ಯಾರಲ್ಲೂ ಇರಬಾರ್ದು. ಸರಿ, ಮತ್ತೆ ಇನ್ನೊಂದು ವಿಷಯ ಇಲ್ಲೇನಂತಂದ್ರೆ, ಅಬ್ರಾಹ್ಮನ್ ತೀರಿ ಹೋದ ನಂತರ ದೇವರ ಅನುಗ್ರಹ ಅವನ ಮಗನಿಗೂ ದೊರೆಯಿತು. ನೋಡಿ, ಎಂತ ಒಂದು ಬಹಳ ಪ್ರಾಮುಖ್ಯವಾದ ವಿಷಯ ಇಲ್ಲಿ. ನಮ್ಮ ಮಕ್ಕಳಿಗೆ ನಾವು ಕೊಡುವಂಥದ್ದು ಮನೆ, ಆಸ್ತಿ ಒಂದಾದ್ರೆ, ಅವರನ್ನ ಮುಖ್ಯವಾಗಿ ನಡೆಸೋದು ದೇವರ ಅನುಗ್ರಹ. ನಾವಾದ ಮೇಲೆ ನಮ್ಮ ಮಕ್ಕಳನ್ನ ನಡೆಸಬೇಕಾಗಿರೋದು ದೇವರ ಅನುಗ್ರಹ. ಹಾಗಾದ್ರೆ ಮಕ್ಕಳಿಗೆ ನಾವು ಪ್ರಮುಖವಾಗಿ ಕೊಡಬೇಕಾಗಿದ್ದು ದೇವರ ಅನ್ಯೋನ್ಯತೆ, ದೇವರೊಂದಿಗೆ ಸಂಬಂಧ, ದೇವರ ಹತ್ರ ಪ್ರಾರ್ಥನೆ ಮಾಡೋದು, ಬೈಬಲ್ ಓದೋದು, ದೇವರೊಂದಿಗೆ ಅನ್ಯೋನ್ಯತೆ ಇಟ್ಕೊಳ್ಳೋದು, ಇದು ಬಹಳ ಪ್ರಾಮುಖ್ಯ. ಸೊ ದೇವರ ಅನುಗ್ರಹ ಮಕ್ಕಳಿಗೆ ಬೇಕೇ ಬೇಕು. ಮತ್ತೆ ಇನ್ನೊಂದು ನಾವು ನೋಡ್ತೀವಿ, ಅಬ್ರಹಾಮನ ಪಿತೃಗಳ ಬಳಿಗೆ ಸೇರ್ತಾನೆ. ಅದೇ ತರ ಪ್ರಿಯ ದೇವರ ಮಕ್ಕಳೇ, ನಾವು ಸಹ ನಮ್ಮ ಪಿತೃಗಳು ಯಾರು ನಂಬಿಕೆ ವೀರರು, ಅವರ ಹತ್ರ ನಾವು ಈ ಲೋಕವನ್ನು ಬಿಟ್ಟ ಮೇಲೆ ನಾವು ಅವರ ಬಳಿಗೆ ಸೇರುವವರಾಗಿರ್ಬೇಕು. ನರಕಕ್ಕಲ್ಲ, ನರಕದಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಯೇಸುಸ್ವಾಮಿ ನಂಬಿದ್ರೆ, ನೀವು ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡೋದಾದ್ರೆ ಪ್ರಿಯರೇ, ಆತನ ಪ್ರೀತಿ ಸ್ವರೂಪನಾದ ದೇವರು, ಪಾಪದಿಂದ ಬಿಡುಗಡೆ ಮಾಡಿದಂಥ ದೇವರು, ಅವರಿಗೆ ನಿಮ್ಮ ಜೀವಿತ ಕೊಡಿ. ನೀವು ನಿತ್ಯ ಜೀವ ಜ್ಞಾನಿಗಳೊಂದಿಗೆ ನೀವಿರ್ತೀರ. ಇಲ್ಲದೆ ಹೋದ್ರೆ ಪಾತಾಳದಲ್ಲಿ ಉರಿಬೇಕಾಗ್ತದೆ. ಆದ್ರೆ ದೇವರು ನಿಮ್ಮನ್ನು ಕರೀತಾ ಇದ್ದಾರೆ. ಇವತ್ತು ಎಂಥ ಪಾಪಗಳಿದ್ರು ನೀವು ಪಶ್ಚಾತ್ತಾಪ ಪಟ್ಟ ಆತನ ಬಳಿಗೆ ಬರೋದಾದ್ರೆ ಖಂಡಿತವಾಗಿ ನಿನ್ನನ್ನು ಕ್ಷಮಿಸಿ ನೀನು ಸಹ ಪಿತೃಗಳ ಬಳಿಯಲ್ಲಿ ಒಂದಲ್ಲ ಒಂದು ದಿನ ಇರೋದಕ್ಕೆ ಹೋಗ್ತೀಯ. ಇರುವಾಗೆ ಕರ್ತ ನಿನ್ನ ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಅಬ್ರಹಾಮನ ನಂತರ ಈಸಾಕನಿಗೂ ದೇವರ ಅನುಗ್ರಹ ಆಯಿತು. ನಾವು ಸಹ ನಮ್ಮ ಮಕ್ಕಳಿಗೆ ದೇವರ ವಾಕ್ಯವನ್ನು, ದೇವರ ಸನ್ನಿಧಾನವನ್ನು ಕೊಡುವ ಹಾಗೆ ಕೃಪೆ ಕೊಡು, ಅದನ್ನು ಬಿಟ್ಟು ಹೋಗುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ಈ ವಾಕ್ಯಗಳ ಮೂಲಕ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.